ಯಾವುದು ಬೂತ್ ಬಂಗ್ಲಕ್ ಬಂದಾಗ ಅವತ್ತಲ್ಲ ಇದು.
ನಾವೇನು ದಾರ್ತೀವಲ್ಲ ಅದು ಗೊತ್ತಿಲ್ಲ.
ಇಲ್ಲಿ ದೆವ್ವ ಇದೆ ಅಂತ ಮಾತಾಡ್ತಾರೆ.
ಬಾಣ ಗಾಡಿ.
ಅಣ್ಣ ತೆಗಿಯೋಣ, ಗಾಡಿ ತೆಗಿಯೋಣ, ಗಾಡಿ ತೆಗಿಯೋಣ.
ಆನೆ ಬಂದ್ಬಿಟ್ರೆ ಜೇಸಿ ಮಾಡಿಲ್ಲ ಅದು.
ಬಿದ್ದಿರೋದಾ? ಜಯ ಯಾವ್ದೋ ಇದೈತಲ್ಲ ವಿಷ್ಣುವರ್ಧನ್ ಸಾಂಗು, ಜಯ ಸಿಂಹ ಬಂದ ಜಯ ಸಿಂಹ. ಈಗ
ನಾವು ವಿಷ್ಣುವರ್ಧನ್ ಅಭಿಮಾನಿ.
ಅಲ್ಲ, ಈಗಿನ ಕೇಸ್ ಆನೆ ಬಂದ್ರೆ ಏನ್ ಮಾಡ್ತೀರಾ?
ವಿಡಿಯೋ ಇದೆ ನೋಡಿ, ಈಗ ವಿಡಿಯೋ ಮಾಡಿ. ಆನೆ ಜೀಪಲ್ಲಿ ಬಿರ್ಸಾಡಿ ನಾನು ಅದು ವಿಡಿಯೋ ಕಳಿಸ್ತೀನಿ. ಅದೇ ರೋಡು. ಈಗಿಲ್ಲ ಆ ರೋಡಲ್ಲಿ ಹೋಗೋದ್ರೆ ಆ ರೋಡಲ್ಲಿ ಹೋಗೋಣ.
ವಾ.
ತಗೊಳ್ಳಲ್ಲ, ಹೋಗಿ ಅಲ್ಲಿ ಒಂದು ಮಜಾ ತೊಗೊಳ್ಳೋಣ. ನಿಮ್ಗೆ ಮಜಾ ತೊಗೊಳಕಲ್ಲ ಬಂದಿರೋದು ಇಲ್ಲಿ. ಮತ್ತೆ ನೀ ಒಳ್ಳೆ ಕತೆ.
ಅವಾಗೆ ಬಂದಿದ್ರೆ ಈ ರೋಡಿಗೆ ಬರ್ಬೇಕಾಯ್ತು.
ಈ ರೋಡಿಗೆ ಬರ್ಬೇಕು ನೋಡಿ, ಅವ್ರಿಗೆ ಗೊತ್ತಲ್ಲ, ಮತ್ತೆ ಅವ್ರು ಬರ್ಬೇಕು.
ಅವನ್ ಅಂದಾಜ್ ಮೇಲೆ ಹೇಳಿದ್ದವನು, ಅವನು ಬಂದಿಲ್ಲ ಫಸ್ಟ್ ಟೈಮು. ಏ ಫುಲ್ ಮಜಾನ?
ಭಯಂಕರ.
ಮುಂದೆನೆ ಮಜಾ ಅಲ್ಲಿ.
ಮೀಟ್ ಆಫ್ ಆಗೋಯ್ತವೆ, ಮೀಟ್ ಆಫ್ ಆಗೋಯ್ತವೆ ಇಲ್ಲಿ.
ದುಬೈ ಹೋಗ್ತೀರಲ್ಲ, ಖುಷಿಲಿ ಹೋಗಿ ಎಂಜಾಯ್ ಮಾಡಿ.
ಮಸ್ತ್ ಇತ್ತಾದ್ರು.
ಇಲ್ಲೊಂದು ಫಾಲ್ಸ್ ಇದೆ, ನೀವು ಹೋದ್ರೆ ಫಾಲ್ಸ್ ಸಿಗುತ್ತೆ ನೋಡಿ. ಫಾಲ್ಸ್ ಸೌಂಡ್ ಬರ್ತಿದೆಯಲ್ಲ.
ಇದು
ಭಯಂಕರ.
ಏನೋ amazing amazing
Amazing riding guys.
Amazing Riding.
riding.
ಭಯಂಕರ ಮೀಟ್.
ಅಭಿಯಣ್ಣ, ನಿನ್ನ ಟೈಟಾಗಿ ಜೀವ ಹಿಡ್ಕೊಂಡ್ ಕೂತ್ಕೊಂಡಿದ್ದ ಅಲ್ಲಿ, ಟೈಟಾಗಿ ಜೀವ ಹಿಡ್ಕೊಂಡ್ ಕೂತ್ಕೊಂಡಿದ್ದ.
ನಾನ್ ಹಿಡ್ಕೊಂಡ್ ಕುತ್ಕೊಂಡ್ರೆ ಮಾತ್ರ ಅವ್ನು ಹಿಡ್ಕೊಂಡ್ ಕೂರಕ್ಕಾಗೋದು ಗೌತಮ್.
ನನ್ಗೆ ಹೆಂಗಾಗ್ಬೇಕಲ್ಲ, ಕಳ್ಳೆ ಹೊಡೆಯುತ್ತೆ ಮರ.
ಹಿಡ್ಕಣಕ್ ಏನಿಲ್ಲ.
ಹಿಡ್ಕೊಳಕ್ಕೂ ಏನಿಲ್ಲ.
ಇದು ಈ ತರ ಯಾವತ್ತನ ನೋಡಿದ್ದ ಶಿವಣ್ಣ ನೀನು? ಇವತ್ತ ಯಾವ ತರ ನೋಡಿದ್ದ? ಚಳಿ ಇರುತ್ತೆ ಅಲ್ಲ, ಹೆಂಗ್ ಕಾಣಿಸ್ತೈತೆ ನೋಡಿ. ಇದೇ ಜೇನುಕಲ್ ಗುಡ್ಡ. ಈಗ ನೆಕ್ಸ್ಟ್ ನಾವು ಅಲ್ಲಿಗೆ ಹೋಗ್ಬೇಕಾಗಿರೋದು.
ಬನ್ನಿ, ನೀರ್ ಹತ್ರ ತೆಗಿತೀನಿ ಬನ್ನಿ.
ನೀರ್ ಹತ್ರನಾ? ಬಟನ್ ಇಲ್ಲೇ ಹಾಕ್ತೀನಿ. ಹ್ಞೂ, ವಿತ್ ಜೀಪ್ ಬರ್ತೈತೆ.
ನಂದು ಜೀಪ್ ಬರಂಗಿದ್ರೆ ಜೀಪ್ ಬರಂಗಿದ್ರೆ ತೆಗ್ದು.
ಏ ಒಂದ್ ಸ್ವಲ್ಪ ಸೈಡಿ ಬಾ. ನೆಕ್ಸ್ಟ್.
ಜೀಪೆಲ್ಲ ಮುರಿದಾಕ್ತಿಯಾರ. ಅಯ್ಯೋ, ಸೌಂಡ್ ಬಡ ಬಡ ಒಳ್ಳೆ ಆರ್ಕೆಸ್ಟ್ರಾ ಸೌಂಡ್ ಕೇಳ್ದಂಗೆ.
ಹಂಗೆ ಕೂತ್ಕಂತೀಯಾ?
ಈಗ ಲೈಟ್ ಅಲ್ಲ
ಹಾ ಮಸ್ತ್ ಅಣ್ಣ.
ಹಾಕಿ ಹಾಕಿ ಹಾಕಿ.
ಇಲ್ಲಿಂದ ಮತ್ತೆ ಕಾಡಿನೊಳಗೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ಒಳಗಡೆ ಹೋಗ್ತಾ ಭಯ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅಲ್ಲಿರೋ ಒಂದು ಆಲ್ಮೋಸ್ಟ್ ಒಂದು 75 to 80% ಜನಕ್ಕೆ ವಾಪಸ್ ಹೋಗ್ಬಿಡೋಣ ಅನ್ನೋ ಫೀಲಿಂಗ್ ಬೇರೆ ಕಾಡ್ತಾ ಇರುತ್ತೆ.
ಏನೋ ಬೇವಸಿನ ತರ ಹೋಗ್ತಿದ್ರೆ ಯಾರಿರ್ತಾರ ನೋಡೋಣ.
ಆದರೂ ಏನೋ ಧೈರ್ಯ ಮಾಡಿ ಮುಂದೆ ಹೋಗ್ತೀವಿ.
ಮನುಷ್ಯರು ಫಸ್ಟ್ ಕೊಂದಾಕ್ತಾರೆ.
ಯಾಕೆ?
ಇದಕ್ಕೆ ಅರ್ಧಕ್ಕರ್ಧ ಜನ ಮನ್ಸಲ್ಲಿ ವಾಪಸ್ ಹೋಗೋಣಂತಾನೆ ಇರೋದು.
ಯಾರಿಗೆ ಯಾರಿಗಾಯ್ತಾ ಮನ್ಸ?
ಸ್ಕೂಲ್ ಮಕ್ಳು
ಏಯ್, ಯಾರಿಗಾಯ್ತಾ ಮನ್ಸ ಹೋಗ್ಬೇಕ ವಾಪಸ್ಸು?
ಒಂದ್ ಐದಾರು ಜನ ಅಳ್ತೀಯಾರ ಇದ್ರಲ್ಲಿ.
ಓ, ಇಲ್ಲ ಆಗ್ತಿರಲ್ಲ ಬ್ಯಾಲೆಟ್ ಮೇಲೆ ಕೂತೊಳಗೆ.
ನಾನಿರಲ್ಲ ಅಂದ್ರೆ ಇರಲ್ಲ ಅವರು.
ಹಾ,
ನೋಡಿ, ಇದು ಮುಳ್ಳಿದೆಯಲ್ಲ, ಇದೆಲ್ಲ ಭಾರಿ ಸಾಕು,
ಬೆಳಿಗ್ಗೆ ಹೋಯ್ತೀಯ.
ಹಾ
ಇದೆಲ್ಲ ಭಾರಿ ಮುಳ್ಳುಗಳು. ಬ್ಯಾ ಅಂತ ಜಗ್ಗೇಸ್ ಮಾಡಿದ್ರೆ ಡ್ರ್ ಬ್ಯಾ ಅಲ್ಲ,
ಐತಲ್ಲ ಕಡೆ, ಐತಲ್ಲ ಕಡೆ ಜುಮ್ಮ.
ಜಗ್ಗೇಶನ್ ಡೈಲಾಗ್ ಡ್ರ್ ಬ್ಯಾ ಅಂತ. ಫಾಸ್ಟ್ ಹೋಗ್ಬೇಕಾ, ನಿಧಾನ ಹೋಗ್ಬೇಕಾ, ಜೋರ ಹೋಗ್ಬೇಕಾ?
ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು ಅರಗಿಳಿಗಳ ನೋಡಿ ಸವಿ ನುಡಿಯಲಿ ಹಾಡಿದೆ, ಸವಿ ನುಡಿಯಲಿ.
ಅಣ್ಣ ಲೆಫ್ಟಿಗೆ, ಲೆಫ್ಟಿಗೆ,
ಯಾರಿಗಾದ್ರೂ ಆಗುತ್ತಾ ಬೇಜಾರು? ಇವತ್ ನಮ್ದೇ ಕಾರ್ ಬಾರು.
ಎಡಕಲ್ ಗುಡ್ಡದ ಮೇಲೆ, ಎಡಕಲ್ ಗುಡ್ಡ ಎಲ್ಲಿ ಬರ್ತದೆ ಇಲ್ಲಿ?
ಲೆಫ್ಟಿಗೆ ಎಲ್ಲ ಲೆಫ್ಟಿಗೆ.
ಎಲ್ಲ ಎಲ್ಲ ಲೆಫ್ಟಿಗೆ.
ಎಡೆಕಲ್ಲು ಗುಡ್ಡದ ಮೇಲೆ ಅಂತ ಹಾಡು ಕೇಳಿದ್ವಾ? ಇದೇ ನೀರೆಲ್ಲ ಕುಡಿಬೋದಾಯ್ತು ನೀರು.
ಇವೆಲ್ಲ ಮುಳ್ಳು ಶಾರ್ಪ್, ಕೈ ಹೊರಡೆ ಹಾಕ್ಬೇಡಿ ಅಣ್ಣ. ಅಲ್ಲ ಎದ್ದು ಬಿಡ್ತು ಗಾಡಿ. ಇವ್ರು ಬೇರೆ ಎಸ್ಟೇಟ್ ಹತ್ರ ಬಿದ್ರು ಬೇರೆ ಇಟ್ಟಿದ್ದಾರೆ. ಅಯ್ಯೋ ಅಯ್ಯೋ,
ಚಕ್ಕಾಯ್ತಾ?
ಎಸ್ಟೇಟ್ ಆ ಕಡೆ ಹೋಗಿ ಅಲ್ಲ
ಇದು ಕಿವಿ ಕುಡ್ಕೊಂಡು ಹೋಗುತ್ತೆ, ಕಿವಿ
ಹಂಗೆ ಡೋರ್. ಇಲ್ಲ ಇಲ್ಲ ಇಲ್ಲ, ಅದೇನಾಗಲ್ಲ.
ಕಿವಿ ಕುಡ್ಕೊಂಡು ಹೋಗುತ್ತೆ ಅಂತ ನೀವೇ ಹೇಳ್ತೀರಾ.
ಇಲ್ಲ ಇಲ್ಲ, ಅದು ಅಲ್ಲಿ ಅಣ್ಣ, ಅದು ಎಲ್ ಬೇಕು ಅಲ್ಲಿ ಹೇಳ್ತೀವಿ, ಅಲ್ಲೇ ನಿಂತ್ಕೊಂಡ್ರೆ ಸಾಕು. ಬನ್ನಿ ಓಡ ಬನ್ನಿ.
ಬಾ ಒಳಕ್ ಬಾ.
ನೋಡಿ ಇದು ಮುಳ್ಳು, ಇದು ನೋಡಿ ಬರೀ ಮುಟ್ಬಿಡಿ ಬೇಕಾ. ಕನೆಕ್ಟ್ ಮಾಡ್ಬೇಕಾಗಿತ್ತು. ಅದೇ ಆನೆ ಬಂದ್ಬಿಟ್ರೆ ಜೆಸಿ ಮಾಡಿಲ್ಲ, ಅದು ಎಲ್ಲ ಬಂದಾಗುತ್ತೆ. ಆನೆ ಸಹ ಎಲ್ಲ ಕರಡಿ ನೋಡಿದ್ರಣ್ಣ ಇಲ್ಲಿ? ನೀವು ಎಲ್ಲೂ ನೋಡಿರಲ್ಲ, ಎಲ್ಲ ಇರೋ ಕರಡಿನ.
ಇದುವಾ?
ಅಯ್ಯೋ
ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ.
ಅಲ್ಲಿಂದ ಕೆಲವೊಂದು ಲೊಕೇಶನ್ಗಳು ಹೆಂಗಿದ್ವು ಅಂದರೆ ಯಾವುದೋ ಒಂದು ಪಾಳು ಬಿದ್ದಿರೋ ಊರಿಗೆ ಹೋಗ್ತಿದೀವಿ ಅನ್ನೋ ಫೀಲಿಂಗ್ ಬರ್ತಾಯಿತ್ತು, ಆ ಥರ ಇದ್ವು. ಅಲ್ಲಿ ರೆಸಾರ್ಟ್ ಕಾಣ್ತಾ ಇದೆಯಲ್ಲ, ಅದು ಸದ್ಯಕ್ಕೆ ಯೂಸಲ್ಲಿಲ್ಲ. ತುಂಬ ದಿನಗಳಿಂದ ಅಲ್ಲಿ ಯಾರೂ ಹೋಗೋಕ್ಕಾಗದೆ ಹಂಗೆ ಹಾಳು ಬಿದ್ದೋಗಿದೆ.
ಮುಂದೆ ಮೇಲೆ ನೀವು ಹತ್ತಿಸ್ಬೋದು ಬೇಕಾದ್ರೆ ಹೋಗೋದಾದ್ರೆ. ಇದು ಲಾಸ್ಟ್.
ಇಲ್ಲಿ ಇಲ್ಲಿ ನೋಡು ಕಣ, ಜಿಗಣೆ ಜಿಗಣೆ ನೋಡ್ ಬರ್ರಿ ಇಲ್ಲಿ.
ಸಾಯ್ ಸರ್, ಜಿಗಣೆ ಜಿಗಣೆ ಶೋ ಮಾಡ್ತಾನೆ ಇವನು.
ನೋಡ್ ಬಾ.
ಎಲ್ಲಿ ಎಷ್ಟೇ ನೋಡಿದ್ ನಾನು ಜಾಮ್ ಆಗ್ಬೋದು.
ಅದ್ ಹೆಂಗ್ ಬಿಸಾಕ ಹೋಗ್ತಾನೆ ಇಲ್ಲ ಕೆಳಗಡೆ ಅದು. ಚಪ್ಪಲಿ ಕೊಡೋಣ.
ಮತ್ತೆ ಇನ್ನೇನ್ ಮಾಡೋಣ?
ನೋಡಿ, ನಾವು ಆಲ್ಮೋಸ್ಟ್ ಅಲ್ಲಿ ಹೋಗಿದ್ರಲ್ಲಿ ಒಂದು 90% ಜನ ಜಿಗಣೆ ನೋಡಿದ್ದು, ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದ್ದು ಫಸ್ಟ್ ಟೈಮು.
ಆಮೇಲೆ ಮೇಲ್ಗಿಲ್ ಬಿಟ್ಟಿರ.
ಮಾಡಲ್ಲ ಅಣ್ಣ, ಇದು ಇಲ್ಲಿ ಗಟ್ಟಿ ಅಲ್ಲ ಪರೆ, ಏನು ಮಾಡಲ್ಲ.
ಇಲ್ಲ ಮತ್ತೆ.
ಸರಿ ಬಿಸಾಕಿ, ಆಮೇಲೆ ಮೇಲ್ ಬಿಟ್ಟಿರ.
ಇಲ್ಲ.
ಜಾಸ್ತಿ ದೂರ ಹೋಗಲ್ಲ, ಇಲ್ಲಿ ಒಂದು 100 ಮೀಟರ್ ಅಷ್ಟೇ.
ಏ ಬೇಡ, ಇಲ್ಲಿ ಸುಮ್ಮನೆ ಅಲ್ಲಿ ಕೆಳಗಡೆ ಇಲ್ಲೇ ಇರೋಣ.
ಇಲ್ಲಿ ನೋಡಲ್ಲಿ ಬ್ಲಡ್ ಎಲ್ಲ ಹೆಂಗೈತೆ.
ಇರೋದೇ ಒಂದ್ ಅರ್ಧ ಲೀಟರ್ ಬ್ಲಡ್.
ಅದನ್ನು ಕುಡ್ದ ಆ ಮುಕ್ಕಾಲ್ ಲೀಟರ್ ಅವೇ ಕುಡ್ದ.
ಅಲ್ಲ, ನೋಡಿ ಇಲ್ಲಿ ಹೆಂಗ್ ಬತ್ ಕುಡಿತೈತಿ.
ಏ ನೀನ್ ಅದಿನ ತೋರಿಸಿ ಹೆಂಗ್ ಬಂದ್ ಕುಡಿತೈತೆ.
ಅದು ಹೆಂಗ್ ಮತ್ತೆ ತೆಗಿಯೋದು?
ಎಲ್ಲಿ? ಅದು ಹೋಗಲ್ಲ ಅದು.
ಮತ್ತೆ ಏನೇನೆ ನಂಗೆ ಗೊತ್ತೇ ಆಗ್ತಿಲ್ಲ, ನೋವು ಇಲ್ಲ ಏನಿಲ್ಲ.
ಅದು ನೋವಾಗಲ್ಲ, ಆಟೋಮೆಟಿಕ್ ಸೋರ್ತಾ ಇರುತ್ತೆ.
ಬಿಡಲಿ ಡ್ರಿಂಕ್ಸ್ ಹಾಕು. ಇಲ್ಲಿ ಯಾತಲ್ಲ ಹಿಂಗ್ ಏ, ಅಪ್ಪ.
ಹಾಕೊಳ್ರ ಅಂದ್ರೆ ಕೇಳಲ್ಲ.
ಏ, ಬಿಡಲಿ.
ಹೋಗಲ್ಲ.
ಸ್ವಾಮಿ ಬಾಯ್ ಅಣ್ಣ ಗಾಡಿ
ಅವನು ಅವನು ಅವನ್ ಇದ್ರಾಗ ಐತೆ ನೋಡು ಚಪ್ಪಲಿ ಮೇಲೆ.
ಅಣ್ಣ ನಿನ್ ಗಾಡಿ ಎತ್ತಣ ಫಸ್ಟ್ ಅಣ್ಣ. ಏ ಬಾಬಣ್ಣ ಬಾಣ, ನಿನ್ ಗಾಡಿ ಎತ್ತು ಬಾಣ.
ಅಳ್ತಾನ ನೋಡು. ಅಣ್ಣ ಅಳ್ತಾನಿಲ್ಲ.
ಏನಿಲ್ಲ ಅದು.
ಲೇ ಜಿಗಣ ಕಣಲೆ ಮಂಗನ ಮಗನ.
ಏನಾಗಲ್ಲ, ಬರಲಿ ಒಂದು.
ಲೇ, ಇಲ್ಲಿ ನೋಡಲ್ಲ.
ಎಲ್ಲ.
ಇಲ್ಲಿ ನೋಡಲ್ಲ.
ಎಲ್ಲಲ್ಲ ಎಲ್ಲಲ್ಲ.
ಇಲ್ಲಿ ನೋಡ.
ಅಳ್ತಾನಣ್ಣ.
ಅದು ಯಾವ್ದೋ ಸ್ಪ್ರೇ ಅಲ್ಲಿ ಗಂಟ ಹೋಗಿದ್ರಿ ಬದ್ನೆಕಾಯಿ ಅದಾನ ತತ್ತಿದೆ ಆ ಸ್ಪ್ರೇ ನಾನು ಇಲ್ಲಿ ಮೊನ್ನೆ
ಅಲ್ಲ, ಅಳ್ತಾನ ಅಣ್ಣ, ಗಾಡಿ ಎತ್ತಣ ಅಂತ.
ಸ್ವಲ್ಪ ಜನ ನಡ್ಕೊಂಡು ಹೋಗಿ ರೋಡಲ್ಲಿ, ಇಲ್ಲಿ ಜಿಗಣೆ ಬರಲ್ಲ.
ಏ, ನಾ ಕಾರ್ ಹತ್ತೀನಿ, ನಾನ್ ನಡ್ಕೊಂಡ್
ನೀವು ಹತ್ತಿ, ಇಲ್ಲಿ ಜಿಗಣೆ ಬರಲ್ಲ ಈ ರೋಡಲ್ಲಿ ಹೋಗಿ. ಗಾಡಿ ರೋಡ್ ಇದೆಯಲ್ಲ, ಅಲ್ಲಿ ಹತ್ತಲ್ಲ ಅಣ್ಣ ಮೇಲೆ ಗಾಡಿ.
ಸ್ಟಾರ್ಟಿಂಗ್ ಈ ಪ್ಲೇಸಲ್ಲಿ ಎಲ್ಲರೂ ಜಿಗಣೆಗೆ ಹೆಂಗೆ ಎದ್ರಿದ್ರು ಅಂದರೆ ಎಲ್ಲರೂ ಜೀಪ್ ಇಳಿಯೋಕ್ಕೆ ಎದುರ್ತಿದ್ರು, ಆ ರೇಂಜಿಗೆ ಎದುರು ಬಿಟ್ಟಿದ್ರು ಆಲ್ರೆಡಿ.
ಅದಕ್ಕೆ ನಾನು ಇಳಿಲಿಲ್ಲ ಅಲ್ಲಿ. ಜಿಗಣೆ ಸ್ಪೆಷಾಲಿಟಿನೇ ಅದು ಮತ್ತೆ.
ಮತ್ತೆ ಇವಾಗ ಅದೇನ್ ಮಾಡೋದು?
ನಿಲ್ಲುತ್ತೆ ಒಂದ್ ಸ್ವಲ್ಪ ಹೊತ್ತು ಆದ್ಮೇಲೆ. ಜಿಗಣೆ ಸಾಯುತ್ತೆ. ಕಿತ್ತಾಕಿಲ್ವ ಜಿಗಣೆನ?
ಎಲ್ಲಿ ಅದು ಕಾಣೋದಿಲ್ಲ.
ಎಲ್ಲೈತೆ ಅದ್ರಲ್ಲಿ?
ಒಳಕ್ ಹೋಗಿದ್ರೆ?
ಏಯ್, ಒಳಕ್ ಹೆಂಗ್ ಹೋಗುತ್ತೆ? ನೀ ಕಿತ್ತಾಕಿರ್ತಿ ಆಲ್ರೆಡಿ.
ಕಿತ್ತಾಕಿರ್ತೀಯ.
ಇದಕ್ಕೆ ನಾನು ಹೇಳಿದ್ದು ಶೂ ತರ್ಬೇಕಂತ.
ಏ ಶೂ ಶೂ ತಂದ್ರೆ ಹತ್ತಲ್ಲ ಅಂದ್ಕೊಂಡಿದ್ದೇನು? ಶೂ ಒಳಕ್ ಹೋಗ್ತವೆ.
ಸಿಗ್ಲಿಲ್ವೇನ್ರು?
ಹಾ, ಈ ಚಪ್ಪಲಿ ಏನಾಯ್ದ್ರೆ ಬಿಚ್ಚಿ ಬಿಸಾಕ್ ನೋಡ್ಕೋಬಹುದು. ವಿಕಾಸ್ ತಡೆ, ನಾನ್ ಬರ್ತೀನಿ.
ಬ್ಯಾಗೆಲ್ಲ ಇಲ್ಲೇ ಇರ್ಲಿ. ಕಡಿಮೆ ಜಿಗ್ನೆ ಬಿಟ್ರೆ
ಬಾರ ಕಣ್ಮ.
ಏ ನೋಡ್ಬೇಕಂತ ಇಲ್ಲೇ ಬರ್ರಿ.
ಅಪ್ಪಿ ಇಲ್ಲಿ ಇದು ಫಿಲಂ ನೋಡಿದ್ಯಾ?
ನಿಜ ಇಲ್ಲೇ ಬರೇ ಕಾಲಾಗಿರ್ಬೇಡ ಕಣೋ.
ಅವನನ್ನ ಕಾದನ್ನ ಫಿಲಮ್ ಅಲ್ಲಿ ಜಿಗ್ನೆ ಬಿಟ್ಬಿಟ್ಟೆ ಹಂಗ ಉಂಗ್ರ ಬಿಚ್ಚೋದು.
ಕೊಡ ಸರಿ. ಆಫ್ ಮಾಡೋಣ ನಿಂದು ವಿಡಿಯೋ ಇಲ್ಲಿ ಬದ್ನೆಕಾಯಿ ಇಲ್ಲಿ ನಮ್ಮ ಪ್ರಾಣ ನಿನ್ನ ವಿಡಿಯೋ ನೀನು ಚಪ್ಲಿನೂ ಅದ್ರ ಗಾಡಿ ಟೀಟಾಗೈತವೆ ನಾನೇ ಮಾಡಿ.
ನೀನ್ ಬರೀ ಕಲಗಿದ್ರೆ ಕಚ್ಕೊಳತಾವು
ತಾಂಬರ್ಬೇಕಾಯ್ತು, ಏನಕ್ಕೆ ತಾಂಬಂದಿಲ್ಲ?
ಅಲ್ಲ, ಬೆಂಗಳೂರಲ್ಲೇ ಬಡ್ಕೊಂಡ್ವಿ ತಾನೆ ಶೂ ಹಾಕೊಂಬೇಡ ಅಂತ.
ಇದು ಮಸ್ತ್ ಕಾಮಿಡಿ.
ಅದ್ ನೋವಾಗಲ್ವಾ?
ಅಲ್ಲ ಚಪ್ ನೋವಾಗಲ್ಲ ಲೇ, ಬಿಡಲ್ಲ ಇಲ್ಲ ಲೇ ಫಸ್ಟ್ ಅಲ್ಲಿ ನೀನು.
ನೋವಾಗಲ್ಲಣ್ಣ ಅದು, ಬ್ಲಡ್ ಮಾತ್ರ ಹೋಗ್ತಿರುತ್ತೆ.
ಅಲ್ಲಿ ನೋಡು ಹೆಂಗ್ ಬತ್ತೈತೆ.
ಅಯ್ಯಪ್ಪ
ಅಲ್ಲೇನೋ ಇಲ್ಲೆಲ್ಲ ಕಣ ಸಣ್ಣ ಮುರಿ.
ಅಲ್ಲಿ ಹೋದ್ಮೇಲೆ ನಮಗೊಂದು ಸರ್ಪ್ರೈಸ್ ಕಾದಿತ್ತು. ಆ ಸರ್ಪ್ರೈಸ್ ಏನಪ್ಪ ಅಂದರೆ ಒಂದು ಯಾವುದೋ ಹಾಳು ಬಿದ್ದಿರೋ ರೆಸಾರ್ಟು.
ಇಲ್ಲೇ ಇರ್ಬೋದು ಆರಾಮಾಗಿ ಅಲ್ಲಿ ಇರೋದ್ಕಿನ್ನ.
ಇದು ಯಾವ್ದೋ ದೇವಸ್ಥಾನ ಐತಿ ಎಲ್ಲ.
ಹಾ, ದೆವ್ವದ ಮನೆ ಇದ್ದಂಗೆ ಐತಿ ನೋಡಲ್ಲಿ.
ಏ ಚೆನ್ನಾಗಿರುತ್ತೆ ಬಿಡೋಣ.
ಸೇಮ್ ದೆವ್ವದ ಮನೆ ತರ ಐತಿ.
ನೀರು
ಬಾ, ಇದೆಲ್ಲ ಯಾವ ವರ್ಷಕ್ಕೆ ಮಾಡಿದ್ರು, ಯಾವ ಕಾಲಕ್ಕೆ ಮಾಡಿದ್ರು ನೋಡಿ.
ನೋಡು ಐಡಿಯಾ, ಟೈಲ್ಸ್ ಇಲ್ಲ, ಕೆಳಗೆ ನೀರು ಹೋದ್ರು ಭೂಮಿ ಹೀರ್ಕೋಬೇಕೋಸ್ಕರ.
ಪಾಳ್ ಬಿದ್ದವ್. ಹಾ ಅಲ್ಲ, ಪಾಳ್ ಬಿದ್ದೋಯ್ತು ಇದು.
ಬತ್ತಿ ಐತ ನಿಂದ್ರಗಳಲ್ಲ ಜಿಗ್ನಿಗೆ.
ಯಾವುದು ಬೂತ್ ಬಂಗ್ಲಕ್ ಬಂದಾಗ ಅವತ್ತಲ್ಲ ಇದು. ಅಯ್ಯಪ್ಪ.
ಹೊರಗಡೆ ನೋಡಂಬ ಇನ್ನ ಹೆಂಗ್ ಕಾಣಿಸುತ್ತೆ ಅಂತ. ಬಾ
ಅಣ್ಣ thanks ಅಣ್ಣ, ನೀನ್ ಬೆಂಕಿ ಬೈ ಬಾ ಬಿಡೋಣ ಬಾರಣ.
ನೋಡಿ ಹೆಂಗೈತೆ ಸುತ್ತ, ಏನು ಕಾಣಿಸ್ತಿಲ್ಲ.
ಗಾಯ್ಸ್ ಏನು ಕಾಣಿಸ್ತಿಲ್ಲ ಗಾಯ್ಸ್, ಫುಲ್ಲು ಬ್ಲ್ಯಾಕ್, ಕತ್ಲೆ ಅಂದ್ರೆ ಕತ್ಲು ಗಾಯ್ಸ್.
ಬೆಳಗ್ಗೆ ತೋರಿಸ್ತೀವಿ ನೋಡಿ, ಏನು ಕಾಣಿಸ್ತಿಲ್ಲ.
ಅಪ್ಪ ನಮ್ಮೆಲ್ಲರಿಗೂ ಜೀವ ಹಿಂಗೆ ಹಿಂಗೆ ಅಂತಿದೆ ಗಾಯ್ಸ್, ಆದ್ರೂ ಧೈರ್ಯ ಮಾಡಿ ಈ
ಹೆಂಗಂತೈತೆ, ಏನು ಕಾಣಿಸ್ತಿಲ್ಲ ಸುತ್ತ ನೋಡಲ್ಲಿ.
ಯಪ್ಪ ನಿಜವಾಗ್ಲೂ
ಏ ಬಿದ್ದೇನೋ
ಗಾಯ್ಸ್ ಬಿದ್ದ ಗಾಯ್ಸ್ ಅವನು. ಏನಪ್ಪ ಇಂಥ ಇದು, ಬಟ್ ಅದು ಒಂಥರ ಮೆಮೊರಿ ಸಖತ್ತಾಗಿದೆ.
ನೋಡು. ಅಲ್ಲ, ನಾವು ಇನ್ನೊಂದ್ಸರಿ ಬರ್ತೀವೋ ಇಲ್ಲ ಗೊತ್ತಿಲ್ಲ.
ನಾನ್ ದೇವರಣಿ ಬರಲ್ಲ ಇದಕ್ಕೆ, ದೇವರಣಿ ಬರಲ್ಲ ನಾನು.
ಹಾ, ಬಂದಿದೀವಿ, ಎಂಜಾಯ್ ಮಾಡ್ಬೇಕಷ್ಟೇ.
ಏಯ್ ಇರಲ್ಲ, ನಿನ್ ಸ್ಟಾರ್ಟ್ ಬಿಡಿ ಕಡೆ ಕಡೆ.
ಇಲ್ಲಿ ನೋಡಿ, ಇಲ್ಲಿ ಏನೇನೋ ಮಾಡಿದ್ದಾರೆ.
ಬೆಳಗ್ಗೆ ಹೊತ್ತು ನೋಡು, ಇಲ್ಲೂ ಒಂದ್ ಮನೆ ಐತಿ.
ಇಲ್ಲೂ ಒಂದೈತ ಮನೆ. ಓ, ಇದು ಯಾವ ಆಳ್ ಬಿದ್ದಿರೋದ್ ಕಣೋ ಇದು.
ಗಾಯ್ಸ್ ನಾವು ಉಶ್ ಫಿಲಮಿಗೆ shooting
Unexpected adventure, horror adventure ನಮ್ಗೆ.
adventure ಉಶ್ ನಮಗೆ ಈಗ ಯಾವ ಥರ ಫೀಲ್ ಆಗ್ತಿದೆ ಅಂದರೆ
ಹಾ,
ಇದು ಫಾರೆಸ್ಟ್ ಅವ್ರು ಬ್ಯಾನ್ ಮಾಡೋರೆ ಅನ್ಸುತ್ತೆ ಮೋಸ್ಟ್ಲಿ ಇಲ್ಲಿ ಬರೋದು.
ಗಾಯ್ಸ್ ಉಶ್ ಫಿಲಮ್ಮು ಶೂಟಿಂಗ್ ಬಂದಂಗೆ ಆಗಿದೆ ಶಿಶು.
ಮೋಸ್ಟ್ಲಿ ಹಂಗೆ ಇರುತ್ತೆ.
ಗಾಯ್ಸ್
ಸಿಸ್ಟರ್ ಹಾಸ್ಪಿಟ್ಲ್ ನಿನಗೆ ಹೇಳ್ಕಳ, ಹಾಸ್ಪಿಟ್ಲ್ ಸಿಸ್ಟರ್ ಸಿಸ್ಟರ್ ಅಂತ ಇಲ್ಲ ಸಿಸ್ಟರ್ ಅಂತವನೆ.
ಮೋಸ್ಟ್ಲಿ ಇದು ಸಮ್ಮರ್ ಟೈಮಲ್ಲಿ ಇದು ಓಪನ್ ಇರುತ್ತೆ ಅನ್ಸುತ್ತೆ.
ಉಶ್ ಫಿಲಮ್ಮು ಮೂವಿ ಹೆಂಗಿದೋ ಅದೇ ಥರ ಫೀಲ್ ಆಗ್ತಿದೆ ನಮಗೀಗ.
ನೋಡಿ, ಏನು ಕಾಣಿಸ್ತಿಲ್ಲ, ಫಾಗ್ ಫುಲ್ಲು.
ಹಳೇ ಅದ್ರಲ್ಲೊಂದು ಇದು ಬರ್ತಲ್ಲ ಉಶ್ ಫಿಲಮ್ನಾಗ ಒಂದು ಬಿಲ್ಡಿಂಗು, ಅವನು ದೆವ್ವ ಆಗಿ
ಹಾ ಹಾ ಕರೆಕ್ಟ್. ಅಂತ ಏನೋ ಅವರಿಸ್ತಿರ್ತಾನ.
ಗೈಸ್, ಓ ಸೇಮ್ ಅದೇ ಫೀಲ್ ಕೊಡ್ತದೆ.
ಅಲ್ಲೋಡ ಅಲ್ಲಿ ಅದೇ ತರ ಕಾಣಿಸ್ತೈತೆ ನೋಡಲ್ಲಿ. ಅಲ್ಲೋಡಲ್ಲಿ ಯಾರೋ ಸೇಮ್ ದೆವ್ವ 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 ಗೈಸ್, ದೆವ್ವ ದೆವ್ವ ದೆವ್ವ.
ಓ ಅಲ್ಲಿ ದೆವ್ವ ದೆವ್ವ ನಿಜ ಇದು ಹಾಕ್ಬಿಡು ಮತ್ತೆ ನಿಜವಾಗ ದೆವ್ವ ನೋಡ್ಕೊಂಡ್ಬಿಡ್ತಾರ ಅವ್ರು.
ಅಯ್ಯೋ ಸೇಮ್ ಹಂಗೆ ಕಾಣಿಸ್ತೈತೆ ನೋಡಿ, ಏನು ಕಾಣಿಸ್ತಿಲ್ಲ ಅಲ್ಲಿ.
ಲೇ ವಿಕಾಸ ಬಾರೋ.
ಬಾರೋ, ಜಾಸ್ತಿ ಏನೋ ಇನ್ವೆಸ್ಟಿಗೇಷನ್ ಮಾಡೋದು ಬೇಡ.
ಎಷ್ಟಿಗೆ ಬೆಳಗ್ಗೆ ಮಾತ್ರ ಇದು
ಅಡ್ವೆಂಚರಸ್ ಹಾರರ್, ಹಾರರ್ ಅಡ್ವೆಂಚರಸ್ ಇದು ನಮಗೆ.
ಹಾರರ್ ಅಡ್ವೆಂಚರ್.
ಹಾರರ್, ಹಾರರ್ ಅಲ್ಲ ಹಾರರ್.
ನಿಜ ಬಂಗಾರದಂಗೆ ಎಷ್ಟು ಜಾಸ್ತಿ ಇರ್ಬೇಕು ಅಷ್ಟು
ನಾನು ಇರ್ತೀನಿ ಅಷ್ಟೇ ಬರೋಣ.
ಮೇಲಿನ ಐತಾ ಏನಾದ್ರು?
ಅಲ್ಲೇ ಮಾಡ್ಬೋದಾ?
ಹಣ ಸ್ಟವ್ ತಂದಿದ್ದೀನಿ.
ಮೇಲೇನೈತೆ?
ಇಲ್ಲಿ ಮಾಡ್ಬೇಡಿ, ಇಲ್ಲಿ ಗೊತ್ತಾಗ್ಬೇಡಿ.
ಕನ್ನಡಿ ಸೇಮ್ ದೆವ್ವದ ಕನ್ನಡಿ ಅದು. ಓ ಇಲ್ಲಿ ಬೇರೆ ಐತಲ್ಲ.
ಅದೇ ಹೇಳಿದ್ದು ಬಾಲ್ಕನಿ ಚಾಪೆ ದೊಡ್ಡದು
ಹಾ, ಬಾಲ್ಕನಿ ವ್ಯೂ.
ಇಲ್ಲಿ ಚಾರ್ಜಿಂಗ್ ಕರೆಂಟ್ ಇರೋದು,
ಏ
ನೀರೆಲ್ಲ ಬರ್ತಿದೆ.
ಇದೇ ಅಲ್ಲ,
ಫ್ಯಾಂಟಾಸ್ಟಿಕ್.
ಇದು ಆಯ್ತದು ಅಲ್ವಾ?
ಅನ್ಎಕ್ಸ್ಪೆಕ್ಟೆಡ್ ಅಣ್ಣ ಇದೆಲ್ಲ ನಮ್ಗೆ. ಮೇಲೇನು ಇರಲ್ಲ, ಕಾಲಿರುತ್ತೆ ಅನ್ಕೊಂಡ್ ಬಂದ್ವಿ. ಇಲ್ಲಿ ನೋಡಿದ್ರೆ ಒಂದಾದ್ಮೇಲೆ ಒಂದು.
ನಾವ್ ಯಾವ್ದೋ ಗುಡಾರ್ದ ಮಕ್ಕಬೇಕು ಅನ್ಕೊಂಬಂದ್ವಿ.
ನಾ ರೂಮಿಗೆ ಅಲ್ಲೆಲ್ಲ ಮ್ಯಾಲೆ ನೋಡಿರಲ್ಲ, ಇಲ್ಲಿ ತನಕ ಇಲ್ಲಿಗೆ ಮಾತ್ರ ಬಂದಿದ್ದೆ ನಾನು, ನೋಡಿಲ್ಲ.
ನೀವು ನೋಡಿರ್ಲಿಲ್ವಾ? ಓ ಹೆಂಗ್ ಎಲ್ಲರಿಗೂ ಹೊಸಬ್ದು ಹಂಗಾರೆ.
ಎಲ್ಲ ವಸ್ತು ಈಗ
ನೀವು
ನಾವು
ಇದು ನೋಡಿದ್ದೆ, ಇದೆಲ್ಲ ನಾವೇ ಹೊಡೆದಿದ್ದು ದುಡ್ಡಲ್ಲ.
ಇಲ್ಲೆಲ್ಲ ಬಿದ್ದಿರುತ್ತೆಲ್ಲ ಲೈನು.
ಅಲ್ಲಿ ನೋಡುವ, ಇದು 3 ಬೆಡ್ ಕಣೋ, ಇದು 3 ಬೆಡ್ ಇದು.
ನೀವು ಏನೋ ಸರ್ ಕೊಡ್ತೀರಾ?
ಸರ್ಕ್ ಅಂದ್ರೆ ಅವಾಗ ಚಕ್ಕೆ ಎಲ್ಲ ಇದೆಯಲ್ಲ ಅಣ್ಣ, ಅದು ಊದ್ಗಡ್ಡಿ ಬಿರಿಯಾನಿ.
ಗದ್ದಾಗಿಂದ ಎಲ್ಲ ನಿನ್ನ ಹತ್ರ ಕೋಟಿ ಇರ್ಬೋದು, ಈಗ ಮತ್ತೆ ಸಿಗಲ್ಲ.
ಹೌದು. ಏನ್ ಅನ್ನಿಸ್ತೈತೆ? ಏನ್ ಅನ್ನಿಸ್ತೈತೆ? ನಿನ್ನೆ ಕೇಳಿಸ್ತಿರೋದು.
ನನಗ ಇದು
ಹಾ, ನಿನಗೆ. ನೀನ್ ಹೇಳು.
ನಿನ್ ಮೊಬೈಲ್ ಅನ್ನ ಕೊಡು, ಟಾರ್ಚ್ ಹಾಕಿರೋದು.
ತಗ. ಹಾ
ನಾವ್ ಯಾರೋ ಒಂದು ಊಹೆ ಮಾಡ್ಕೊಳಕ್ ಆಗಿಲ್ದಿರೋವಷ್ಟು ವ್ಯವಸ್ಥೆ ಕೂಡ ಇದೆ ಮೇಲೆ. ಇದು ಗೊತ್ತಿರಲಿಲ್ಲ.
ಹಾ, ನಮಗೆ ಗೊತ್ತಿಲ್ಲ ಅಷ್ಟೇ. ಹಾ
ಇಲ್ಲಿ ಕೊಳ್ಳೈತೆ, ಚೇರ್ ಕೂಡ ಇದಾವೆ.
ಹಾ,
ಹಾ, ಇದೆಲ್ಲ.
ಇಲ್ಲಿ ದೆವ್ವ ಇದೆ ಅಂತ ಮಾತಾಡ್ತಾರೆ, ಬಟ್ ಅದಕ್ಕೆ ಅಂತ ಅದನ್ನ ಎದುರು ಚಾಲೆಂಜ್ ಮಾಡ್ಬೇಕು ಅಂತಾನೆ ಬಂದಿದೀವಿ.
ಬಟ್ ನಾವೀಗ ಅದಕ್ಕಿಂತ ದೊಡ್ಡ ದೇವಾಗಿದ್ದೀವಿ.
ನೋಡೋಣ ಏನಾಗುತ್ತೆ ಅಂತ. ದೆವ್ವ ಗೆಲ್ತದೋ ಇಲ್ಲ ನಾವು ಗೆಲ್ತೀವಿ ಅಂತ.
ಅಷ್ಟೇ. ನನ್ನ ಹತ್ರ ದೇವಿ ಇದ್ದಾಳೆ.
ಏನು ಯಾರಿದ್ದಾರೆ ಹೆಸರು?
ದೇವಿ ಹೇಳೋಕಲ್ಲ, ದೇವಿ.
ನೋಡಿ ಫಾಗು ಹೆಂಗೆ ಬೀಸ್ತೈತೆ ಅಂದ್ರೆ ಮುಂದೆ ಕ್ಯಾಮ್ರಾಗ ಏನು ಕಾಣಿಸ್ತಾನೆ ಇಲ್ಲ.
ಹಾ,
ನೋಡು ಸೌಂಡ್ ಹೆಂಗ್ ಕೇಳಿಸ್ತೈತೆ.
ಯಾಕೆಲ್ಲ ಹೆದರ್ಕೊಂಡ್ರಿ ನೀವು?
ಏಯ್ ಮೇಲಕ್ಕೆ ಹೋಗ್ದೆ ಅಂದ್ರೆ ಇಲ್ಲಿ ಒಂದ್ ಸ್ವಲ್ಪ ರೂಮ್ ಐತೆ, ಒಂದ್ ಸ್ವಲ್ಪ
ಜಿಗ್ನಿ ಗಿಗ್ನಿ ಮಾಡ್ಕೊಂಡು ಹೋದವ್ರು.
ಕಣ್ಮ ಹತ್ತಿರ ವಿಡಿಯೋ ಐತೆ ನನ್ನ ಹತ್ರ ನೋಡು, ಬಿದ್ದು ಬಿದ್ದು ನಗ್ತೀಯ.
ಹೌದಾ?
ಏನು
ಅಲ್ಲ, ಹತ್ತಿರ್ದಲ್ಲ, ಅದಕ್ಕೆ ನೆನ್ಸ್ಕೊಂಡು ನಗು ಬಂತು.
ಅದ್ ನೋಡು ಅಣ್ಣ, ತೆಗಿಯೋಣ ಗಾಡಿ, ತೆಗಿಯೋಣ ಗಾಡಿ, ತೆಗಿಯೋಣ.
ಮಿಕ್ಕಿದೆಲ್ಲ ಎತ್ಕೊಂಡ್ಬರ್ರಿ. ಏಯ್ ನೀನು ಕ್ಯಾನ್ ತಂಡು ಅವಣ್ಣ ವಿಕಾಸನ್ ಕರ್ಕೊಂಡು ಅವಣ್ಣ ಕರ್ಕೊಂಡು ಹೋಗು.
ಇನ್ನೇನೈತರದು. ಈಗ ಇಲ್ಲಿದೆಲ್ಲ ಐಟಮ್ ತಗೊಂಡೋಗಿ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಚಾಪೆರ್ ಹಾಕ್ಬೇಕಾ ಫಸ್ಟು?
ಬ್ರೋ ರಗ್ಗಿ ಎತ್ಕೊ ಬ್ರೋ, ಚಾಪೆ ರಗ್ಗು.
ಏನು
ಟೆಂಟ್ ಹಾಕೋದು ಬೇಡ ಅಂತಿರಲ್ಲ, ಎಷ್ಟು ಟೆಂಟ್ ಹಾಕೋದು?
ಇದು ನೀರು
ಬೆಳಿಗ್ಗೆ ಹಾಕೋಣ ಬಿಡು ಟೆಂಟು.
ಬೆಳಗ್ಗೆ ಹಾಕಿ ದಿನಕ್ಕೆ
ಹ್ಞೂ, ಈಗ ಏನು ಟೆಂಟ ಮಲ್ಕಂತ ಯಾಕಂದ್ರೆ ನೀನು? ಹಾಂ, ಮತ್ತೆ ಬೆಳಿಗ್ಗೆ ಒಂದು ಸ್ವಲ್ಪ ಎಂಜಾಯ್ ಮಾಡೋ ತಂದಿರೋದಕ್ಕಾದ್ರು.
ಬೆಳಗ್ಗೆ ಮನೆಗೆ ಹತ್ತೀಯ?
ಆಕಾಶದಲ್ಲೇ ಹತ್ಕೊಂಡೆ
ಎದ್ದಳಷ್ಟೊತ್ತಿಗೆ 10 ಗಂಟೆ ಆಗುತ್ತೆ ಅನ್ಸುತ್ತೆ ಇಲ್ಲಿ.
ನಾವೇನು ಎದ್ದೇಳ್ತೀವಲ್ಲ ಅದು ಗೊತ್ತಿಲ್ಲ.
ಹಾ,
ಕೇಳ್ತಾವ.
ಯಾಕೆ ಆಫ್ ಆಯ್ತಾ ಲೈಟು?
Switch off.
ಏಯ್ ಸ್ವಿಚ್ ಆಫ್ ಆಗಿಲ್ಲ ಕಣ. ಈಗ ಏನೋ ಒಂಥರ ಇಷ್ಟ ಆಗೈತೆ, ಏನೋ ಒಂಥರ ಭಯನೂ ಐತೆ.
ಗಲೀಜು ಕಾಲ. ಹಾಂ,
ಹಾ, ಏನೋ ಒಂಥರ ಇಷ್ಟ ಆಗೈತೆ, ಏನೋ ಒಂಥರ ಭಯನೂ ಐತೆ.
ಭಯ ನಂಗಿಲ್ಲಪ್ಪ, 1% ಭಯ ಇಲ್ಲ.
ಲೇ ಅಪ್ಪಿ ಭಯ.
ನೋಡ, ಇಲ್ಲಿಂದ 100 ಮೀಟರ್ ಮುಂದೆ ಹೋಗಿ ಹಾಕಂತ ರೆಡಿ ಇದೀನಿ ಅಂದ್ರೆ ನಂಗೆ ಭಯ ಭಯ ಇರ್ತದೆ ಅದು.
ನನಗೆ ಭಯ ಐತಪ್ಪ.
ಒಂದ್ಸರಿ ಹೋಗಿದ್ ಬರೋಣ ಬಾ.
ಬೆಳಿಗ್ಗೆ ಒಂದು ಸುಮ್ಮನೆ
ಇಲ್ಲ, ಈಗಲೇ ಹೋಗಿದ್ ಬರೋಣ.
ಅಡ್ವೆಂಚರ್ ಸಾಕು ಸಿಕ್ಕಿರೋದೇ ಈಗ.
ಏ ಇದು ಯಾವುದು?
ಸಿಕ್ಕಿರೋ ಅಡ್ವೆಂಚರ್ ಸಾಕು ನಮಗೆ.
ಮೂರೇ ಜನ ಹೋಗ್ಬೇಕು ಸುಮ್ಮನೆ.
ನೀವು ಹೋಗಿ ಬರ್ರಿ, ನಾವೆಲ್ಲ ಇರ್ತೀವಿ.
ನಮ್ಮ ಕಸಿನ್
ನಾವು ಆಕ್ಚುಲಿ ಇನ್ನೂ ಸ್ವಲ್ಪ ಬೇಗ ಹೋಗ್ಬೇಕು.
ಹ್ಞೂ, ಜಲ್ದಿ ಬರ್ಬೇಕಾಯ್ತು ನಾವು ಮೇಯ್ನು.
1 ಗಂಟೆಗೆಲ್ಲ ಹೊಂಟೋಗ್ಬೇಕು.
ಅಲ್ಲೆಲ್ಲ ಅವ್ರಿಗೆ ಫೋಟೋ ತಗೊಂಡು ನಿಂತ್ಕೊಂಡು ಮೋಸ್ಟ್ಲಿ ಇವರೇ ನಿಲ್ಸಿ ನಿಲ್ಸಿ ಫೋಟೋ ತಗೋತಾರೆ ಏನಾಗಲೇ ಡೌಟ್ ಐತೆ ನಂಗೆ.
ಇಲ್ಲ ಕಣ, ಅದು ವ್ಯೂ ತೋರಿಸ್ತಾರೆ ಎಲ್ಲ ಕರ್ಕೊಂಬಂದ್ರು.
ಇಲ್ಲ ಇಲ್ಲ, ನಾನು ಎಲ್ಲಿ ನಿಲ್ಸಿದ್ರು ಅಲ್ಲೇ ನಿಲ್ಸೋದು.
ಈಗ ಫಾಗ್ ಕಮ್ಮಿ ಆಯ್ತಲ್ಲ? ಹಾ, ಇಲ್ಲ ಬರ್ತಾ ಇಲ್ಲ, ವಿಡಿಯೋದಾಗ ಆಗ್ಲೇ ಹಂಗೆ ಬರ್ತೈತೆ ಬರ್ತೈತಿ.
ಅದ್ ಮೂವ್ ಆಗ್ತಾ ಇರುತ್ತೆ.
ಇಲ್ಲಿ ಡೋರ್ ಅಡ್ಡ ಐತಲ್ಲ ಅದಕ್ಕೆ. ವಿಕಾಸ್ ಟಾರ್ಚು.
ಇರೋ ತಗೋ ಇಲ್ಲಿ.
ಇದು ವಿಡಿಯೋ ಮಾತ್ರ ಮಸ್ತ್ ಇರುತ್ತೆ. Vlog first vlog best vlog <laughs> ನಂದು, ಫಸ್ಟ್ ಲಾಗು ಬೆಸ್ಟ್ ಲಾಗು.
ಹಾಂ,
ಈ ಗಂಟೆ ಬಂದಿದೀವಿ. ಏಕೆ ಏಕೆ ಜಿಗಣೆನಾ?
ಜಿಗಣೆ ದೊಡ್ಡದು
ಅಲ್ಲಿ ಗಂಟ
ಇಲ್ಲ ಬಿಡಿ ಬ್ರೋ, ಬರ್ತಾವೆ ಬಿಡಿ.
ಹೋಯ್ತಾ. ನೀ ಮುಂದೆ ಹೋಗು, ಟಾರ್ಚ್ ಬಿಟ್ಕೊಂಡು
ಡೋರ್ ಹಾಕೋಣ, ಯಾರೋ ಬಂದ್ರೆ
ಡೋರ್ ಹಾಕ್ ಮತ್ತೆ.
ಅಯ್ಯೋ ಯಾರು ಬರ್ತಾರ ಬಾಯಿ
ಯಾರು ಬರಲ್ಲ. ಯಾತನ ಏನಾರ ಒಳ ಅಲ್ಲಿ ಅದನ್ನ ಹಾಕು, ಒಳಗಡೆ ಏನಾದ್ರು ಹೋದ್ರೆ.
ಬಾನಲ್ಲೇ ಬಾನಲ್ಲೇ ಮಧುಚಂದ್ರಕ್ಕೆ ನನ್ನ ನಿನ್ನಲ್ಲಿ ನನ್ನಲ್ಲಿ ಇರ್ತಾವೆ ಎಲ್ಲ, ಆಮೇಲೆ ಇರ್ತಾವೆ ಎಲ್ಲ, ನೀ ಹೇಳ್ತೀಯಲ್ಲ ಬೆಲ್ಲ.
ರಘುಚಂದಿರ
ಈಗ ನೆಕ್ಸ್ಟು
ಇಲ್ಲಿ ಟೆಂಟು
ಊಟ ರೆಡಿ ಮಾಡ್ಕೊಂಡು ಊಟ ಮಾಡೋದಷ್ಟೇ. ಅಲ್ಲೇವರೆಗೂ
ಕೂತ್ಕೊಳ್ಳಿ.
ಬಾಯ್.
ಅವನನ್ನ ನೋಡಿದ್ರೆ ಸಾಧಾರಣವಾದ ಅಡಿಗೆ ಒಂಥರ ಕಾಣಿಸ್ತಿಲ್ಲ. ಅವನು ಒಂದೊಂದು ನೋಟದಲ್ಲೂ ಒಂದೊಂದು ಅರ್ಥ ಇದೆ. ಅಮ್ಮ, ಯಾವ್ದೋ ಒಂದ್ ಸತ್ಯ ನನ್ನಿಂದ ಮುಚ್ಚಿಡ್ತಾ ಇದ್ಯಾ? ಅದೇನು ಹೇಳಮ್ಮ.
ಈಗ ಊಟ ಎಲ್ಲ ರೆಡಿ ಆಗೈತೆ.
ಅಲ್ಲೇನೋ ಪಕ್ಕ ಜಗಳ ಆಗೋದು
ಕೆಲವರು VIPಗಳೆಲ್ಲ ಹೊರಗಡೆ ಊಟ ಮಾಡ್ತಿದ್ದಾರೆ, ನಾವು ಇಲ್ಲ ಒಳಗಡೆ ಊಟ ಮಾಡ್ತಿದ್ವಿ.
ಅದಕ್ಕೆ ಅಲ್ವಾ?
ವಿವಾಹ ಭೋಜನವಿದು ವಿಚಿತ್ರ ಭಕ್ಷ್ಯಗಳಿವು, ಬೀಗರಿಗೆ ಔತಣವಿದು ದೊರಕೊಂಡಿತನಗೆ ಬಂದು.
ನೋಡಿ ಟೈಮ್ ಬರೀ ಇನ್ನೂ 10:30, ಏನೂ ಕಾಣಿಸ್ತಿಲ್ಲ. ಮಂಜು ಎಷ್ಟು ಜೋರ ಬರ್ತೈತೆ ಗಾಳಿ. ಬಬ್ಬಾ, ಈ ಥರ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಈ ಥರ ಐತೆ ನಾವಿರೋದು ಈಗ ರೂಮ್. ಇದು ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿರೋದು ಇದು ರೂಮ್.
ಬಾರಲ್ಲ, ಮಟೆ ತಿನ್ನು.
ನಂಗೆ ಬೇಡ, ಮೊಟ್ಟೆ ತಿನ್ನಲ್ಲ ನಾನು.
ಒಂದೇ ಒಂದು.
ಮಿಕ್ಕಿದ ಅವ್ರಿಗೆ ಕೊಟ್ಬಿಡೋಣ.
ಇಟ್ಕೊಂಡು.
ಈಗ ಇನ್ನೇನಿಲ್ಲ, ಊಟ ಮಾಡಿದ್ವಿ, ಮಲ್ಕೊಳ್ಳೋದಷ್ಟೇ.
ಒಂಚೂರಲ್ಲಿ ಹಾಕಿ ಮುಂಚೆ ತಕ್ಲಿ ಊಟ.
Good night.